Hi hello friends, welcome to my channel. Friends, ನಾನಂತೂ ತುಂಬ ಖುಷಿಯಾಗಿದ್ದೀನಿ, ಯಾಕಂದರೆ ನನ್ನ ಫೇವ್ರೆಟ್ ಪ್ಲೇಸಸ್ಗೆಲ್ಲ ಹೋಗ್ತಾ ಇದ್ದೀವಿ, ಟ್ರಿಪ್ ಹೋಗ್ತಾ ಇದ್ದೀವಿ ನಾವು. ಸೊ ಹೀಗೆ ತಾನೇ ನಾವು ಮನೆ ಬಿಟ್ವಿ, ಅಪ್ಪ ಅಮ್ಮ ಇಬ್ಬರು ಕೂಡ ನಮ್ಮನ್ನ ಕಳಿಸ್ಕೊಟ್ರು. ಸೊ ಪಾಪುನೂ ಕರ್ಕೊಂಡು ರೆಡಿ ಮಾಡಿಸಿ ಅವಳಿಗೂ ಏನಾದರೂ ತಿನ್ನಿಸಿ ಇವಾಗ ಅರ್ಲಿ ಮಾರ್ನಿಂಗೇ ನಾವು ಬಿಟ್ವಿ. ಸೊ ಒಂದು ಏಳುವರೆ ಆಗಿತ್ತು ನಾವು ಮನೆ ಬಿಡುವಾಗ. ಸೊ ಆನ್ the way ಹೋಗುವಾಗ ಬೆಟ್ಟ ಗುಡ್ಡಗಳೆಲ್ಲ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು ಅಂದರೆ, ಸೊ ಅದನ್ನೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊಬೇಕಂತ ಶೇರ್ ಮಾಡ್ಕೊತಾ ಇದ್ದೀನಿ. ನೋಡಿ, ಆ ಬೆಟ್ಟದ ಮೇಲೆ ಆ ಸ್ಮೋಕ್ ಹೋಗ್ತಾಯಿದ್ರೆ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ. ಆ್ಯಕ್ಚುಲಿ ಡೈರೆಕ್ಟಾಗಿ ನೋಡಬೇಕು, ಅವಾಗ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಈಗ ನಾವು ಇಲ್ಲಿ ಒಂದು ಹೋಟೆಲ್ಗೆ ಬಂದಿದ್ದೀವಿ, ಒಂಬತ್ತುವರೆ ಹಾಗಾಗಿತ್ತು. ಸೊ ಟಿಫನ್ ಮಾಡೋಣ ಅಂತ ಅಂದ್ಬಿಟ್ಟು ಸೊ ಇಲ್ಲಿಗೆ ಬಂದಿದ್ದೀವಿ. ನನ್ನ ಹಸ್ಬೆಂಡಿಗೂ ಕೂಡ ನೋಡಿ ವಿಡಿಯೋ ಮಾಡ್ತಿದ್ದೀನಿ ಅಂತ ಇದ್ದೀನಿ. ಪಾಪು ಕೂಡ ಜುಟ್ಟು ಹಾಕಿರೋದು ತುಂಬ ಚೆನ್ನಾಗಿ ಕಾಣಿಸುತ್ತೆ. ಆ್ಯಕ್ಚುಲಿ ಹಾಕ್ಸ್ಕೊಳ್ಳಲ್ಲ. ನಾವೇನು ಆರ್ಡ್ರ್ ಮಾಡಿದ್ವಿ ಅಂದರೆ ಇಡ್ಲಿ, ವಡೆ ಸಾಂಬಾರು ಎಲ್ಲ ಆರ್ಡ್ರ್ ಮಾಡಿದ್ವಿ. ಈಗ ನನ್ನ ಮೈದಾ ಎತ್ಕೊಂಡಿದ್ದಾನೆ ಪಾಪುನ. ಸೊ ಅವಳು ಯಾವಾಗಲೂ ಅಷ್ಟೇ ನನ್ನ ಮೈದಾ ಹತ್ರ ಹೋಗ್ಬಿಡ್ತಾಳೆ ಚಿಕ್ಕಪ್ಪ ಅಂದ್ಕೊಂಡು. ಸೊ ಅವನೇ ಎತ್ಕೊಂಡು ಓಡಾಡಿಸಿ, ಅವನಿದ್ದರೆ ನನ್ನ ಹತ್ರನೂ ಬರಲ್ಲ, ಅವ್ರ ಅಪ್ಪ ಹತ್ರನೂ ಹೋಗಲ್ಲ ನನ್ನ ಮಗಳು, ಅಷ್ಟು ಅಟ್ಯಾಚ್ಮೆಂಟು. ಸೊ ಅವಳಿಗೂ ಇಡ್ಲಿ ತಿನ್ನಿಸಿ ಇವಾಗ ಜರ್ನಿ ಸ್ಟಾರ್ಟ್ ಆಗ್ತಾಯಿದೆ, ನಾವು ಹೋಗ್ತಾ ಇದ್ದೀವಿ. ಈ ನನಗೆ ವಿಂಡೋ ಸೈಡು ಕುತ್ಕೊಳ್ಳೋಕೆ ತುಂಬ ಇಷ್ಟ, ಬಟ್ ಗಾಳಿಗೆ ಆ ಕೂದಲೆಲ್ಲ ಕೆದ್ರೋಗ್ಬಿಡುತ್ತೆ. ಸೊ ಅದನ್ನು ಸರಿ ಮಾಡ್ಕೊಳ್ಳೋದೇ ಒಂದು ದೊಡ್ಡ ಕೆಲಸ. ಪಾಪು ಎಲ್ಲಿದೆ ಅಂದರೆ ನನ್ನ ಮೈದಾ ಹತ್ರ ಇದೆ, ಬರಲೇ ಇಲ್ಲ. ಬಾರೆ ಬಾರೆ ಅಂತ ಕರೆದ್ರೂ ಬರಲಿಲ್ಲ. ಇನ್ನು ಅವಳು ನನ್ನ ಹತ್ರ ಬರಬೇಕಂದ್ರೆ ಅವಳಿಗೆ ಹಸುವಾಗಬೇಕು. ಹಸುವಾದ್ರೇ ಮಮ್ಮಿ ಮಮ್ಮಿ ಮಮ್ಮು ಅಂತ ಬಂದುಬಿಡ್ತಾಳೆ ಅವಳು. ಅಲ್ಲಿವರೆಗೂ ಅವ್ರ ಮೈದಾ ಜ ನನ್ನ ಮೈದಾ ಜೊತೆ ಆಟ ಆಡ್ಕೊಂಡಿರ್ತಾಳೆ. ಸೊ ಇಲ್ಲಿ ಆನ್ the way ಹೋಗುವಾಗ ಬೆಟ್ಟ ಗುಡ್ಡಗಳು ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ. ಸ್ಮೋಕ್ ಎಲ್ಲ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು ಅಂದರೆ, ಆ್ಯಕ್ಚುಲಿ ಕ್ಯಾಮ್ರಾದಕ್ಕಿಂತ ಡೈರೆಕ್ಟಾಗಿ ನೋಡಿದ್ರೇ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಸೊ ನನಗೆ ವಿಂಡೋ ಸೈಡು ಇದ್ದಾಗಂತೂ ಸೊ ಒಳ್ಳೆ ನನ್ನ ಫೇವ್ರೆಟ್ ಸಾಂಗ್ ಕೇಳಿಕೊಂಡು ನಾನು ಆ್ಯಕ್ಚುಲಿ ಜರ್ನಿನ ತುಂಬ ಎಂಜಾಯ್ ಮಾಡ್ತೀನಿ. ನನಗೆ ವಿಂಡೋ ಸೈಡ್ ಇದ್ದರೆ ನನಗೆ ತುಂಬ ಖುಷಿ ಆಗುತ್ತೆ. ನಿಮಗೂ ಯಾರಿಗಾದ್ರೂ ವಿಂಡೋ ಸೈಡ್ ಇದ್ದರೆ ತುಂಬ ಇಷ್ಟ ಆಗುತ್ತಾ ಜರ್ನಿ ಮಾಡುವಾಗ ಸೊ ಅಂತ ಕಮೆಂಟ್ ಮಾಡಿ. ನನಗಂತೂ ತುಂಬಾ ಇಷ್ಟ ವಿಂಡೋ ಸೈಡ್ ಕೂತ್ಕೊಂಡು ಗಾಳಿ ಚೆನ್ನಾಗಿ ಬರ್ತಾ ಇರುತ್ತೆ, ಫೇವ್ರೆಟ್ ಸಾಂಗ್ ಕೇಳಿಕೊಂಡು ಎಂಜಾಯ್ ಮಾಡೋದು, ಆ ಕ್ಲೈಮೇಟೆಲ್ಲ ಎಂಜಾಯ್ ಮಾಡೋದು ನನಗೆ ಅದು ತುಂಬಾ ಇಷ್ಟ. ಸೊ ಅದಕ್ಕೆ ನಾನು ಟ್ರಾವೆಲ್ನ ಜಾಸ್ತಿ ಇಷ್ಟಪಡ್ತೀನಿ. ಹಾಂ, ಸೊ ಫ್ರೆಂಡ್ಸ್, ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಸೊ ಬನ್ನಿ, ಇವಾಗ ನಾವು ಎಲ್ಲಿ ಹೋಗ್ತಾ ಇದೀವಿ ಗೊತ್ತಾ? ಇಲ್ಲಿ ದೇವಸ್ಥಾನದಲ್ಲಿ ಏನಿದೆ ಅಂದರೆ ನಂದಿ ನಂದಿ ದೇವ್ರದ್ದು ಇದೆ. ನಾವು ಸೊ ನಾವು ನಂದಿ ಬೆಟ್ಟ ಆ ಕಡೆಯಿಂದನೇ ಹೋಗಿದ್ದು. ಈಗ ನಾವು ಫಸ್ಟು ಇಲ್ಲಿ kunigal ಪಂಚಮುಖಿ ದೇವಸ್ಥಾನ ಬರುತ್ತೆ. ಸೊ ಫಸ್ಟು ಅಲ್ಲಿಗೆ ಹೋಗ್ತಾ ಇದ್ದೀವಿ. ಆಮೇಲೆ ನಮ್ಮನೆ ಮನೆ ದೇವರು ಇದೆಯಲ್ಲ, ಯಾವುದಪ್ಪ ಅಂದರೆ ನಮ್ಮನೆ ದೇವರು ಚೆನ್ನಕೇಶ್ವರ, beluru ಲ್ಲಿರುವಂಥ ಚೆನ್ನಕೇಶ್ವರ ಸ್ವಾಮಿ. ಸೊ ಅಲ್ಲಿಗೆ ಹೋಗ್ತಾ ಇದ್ದೀವಿ ನಾವು temple ಗೆ. ಸೊ ಅದನ್ನೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಸೊ ಇಲ್ಲಿ ಕಾರಿಂದ ಏನು ಹಾಕಿದ್ರು ಗೊತ್ತಾ, ತುಂಬ ಡಿಫ್ರೆಂಟಾಗಿತ್ತು.
ಡ್ರೈವರ್ ಆದರೆ ಏನು ಚಿನ್ನ, ಡೈಮಂಡ್ ಥರ ನೋಡ್ಕೊತೀನಿ ನಿನ್ನ ಅಂತ ಹಾಕಿದ್ರು. ತುಂಬ ಚೆನ್ನಾಗಿತ್ತು ಲೈನ್ಸು. ಸೊ ಒಂಥರ ಡಿಫ್ರೆಂಟ್ ಆಗಿದೆ ಅಲ್ವಾ.
ಈಗ ನಾವು ಪೆಟ್ರೋಲ್ ಬಂಕಿಗೆ ಬಂದಿದ್ದೀವಿ. ಪೆಟ್ರೋಲ್ ಹಾಕ್ಸ್ಕೊಬೇಕಲ್ಲ, ಲಾಂಗ್ ಟ್ರಾವೆಲ್ ಹೋಗ್ತಾ ಇದೀವಿ ಅಂದರೆ ಪೆಟ್ರೋಲ್ ತುಂಬಾ important. Hi hello friends, welcome to my channel. Friends, ನಾವಿವತ್ತು ಟ್ರಿಪ್ಪಿಗೆ ಬಂದಿದ್ದೀವಿ. ಸೊ ಇವಾಗ kunigalಗೆ ಹೋಗ್ತಾ ಇದ್ದೀವಿ. kunigal ಹತ್ರ ಇರುವಂತಹ ಆಂಜನೇಯ ಸ್ವಾಮಿ temple ಗೆ, ಪಂಚಮುಖಿ ಆಂಜನೇಯ ಸ್ವಾಮಿ temple ಗೆ ನಾವಿವತ್ತು ಹೋಗ್ತಾ ಇದ್ದೀವಿ. ಸೊ ಆ temple ಎಲ್ಲ ಹೇಗಿದೆ ಏನು ಅಂತೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ, ವಿಡಿಯೋ ಪೂರ್ತಿ ನೋಡಿ. ಸೊ ಅದಾದಮೇಲೆ ನೆಕ್ಸ್ಟು beluru, ಆಮೇಲೆ ಧರ್ಮಸ್ಥಳಕ್ಕೆ ಹೋಗೋಣ ಅಂದ್ಕೊಂಡಿದ್ದೀವಿ. ಆಮೇಲೆ ಅಲ್ಲಿಂದ ಗೋಕರ್ಣ ಮುರುಡೇಶ್ವರ temple ಗೆ ಹೋಗೋಣ ಅಂದ್ಕೊಂಡಿದ್ದೀವಿ. ಅದಕ್ಕಿಂತ ಮುಂಚೆ ಬೀಚ್ಗೂ ಹೋಗೋಣ ಅಂದ್ಕೊಂಡಿದ್ದೀವಿ. ಉಡುಪಿ ಹತ್ರ ಬರುತ್ತಲ್ಲ ಮಲ್ಪೆ ಬೀಚು, ಸೊ ಅಲ್ಲಿಗೂ ಹೋಗೋಣ ಅಂದ್ಕೊಂಡಿದ್ದೀನಿ. ಸೊ ನಾಯ್ಸ್ ಇದೆ, ವೆಹಿಕಲ್ ಓಡಾಡ್ತಿದೆಯಲ್ಲ, ಸೊ ನಾಯ್ಸ್ ಇದೆ, ಏನು ಅನ್ಕೊಂಬೇಡಿ. ಸೊ ಫುಲ್ಲು ಟ್ರಿಪ್ಪು ವೀಡಿಯೋಸ್ ಬರುತ್ತೆ ಇನ್ನು, ಟ್ರಾವೆಲ್ ವೀಡಿಯೋಸು. ಸೊ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಹೊಸ ಚಾನಲ್ ಆಗಿರೋದ್ರಿಂದ ಸಬ್ಸ್ಕ್ರೈಬ್ ಆಗಿರಲ್ಲ ನೀವು. ಆ್ಯಂಡ್ ತುಂಬ ಜನ ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಸೊ ನಾನು ಹಾಕೋ ವಿಡಿಯೋ ನೋಟಿಫಿಕೇಷನ್ ಎಲ್ಲ ಬರುತ್ತೆ. ಸೊ ಇನ್ನಷ್ಟು ವೀಡಿಯೋಸ್ಗಳನ್ನ ನೀವು ನೋಡ್ಬೋದು. ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಅಂತ ಕೇಳ್ತಾ ಬನ್ನಿ, vlog ಕಂಟಿನ್ಯೂ ಮಾಡ್ತೀನಿ. ಸೊ ನನ್ನ ಹಸ್ಬೆಂಡು, ನನ್ನ ಮೈದ ಮತ್ತು ನನ್ನ ಹಸ್ಬೆಂಡ್ ಫ್ರೆಂಡ್ ಎಲ್ಲ ಬೇಕರಿಗೆ ಹೋಗಿದ್ದಾರೆ. ಪಾಪುಗೆ ಏನಾದರೂ ಕೊಡ್ಸ್ಕೊಳ್ಳೋಣ ಅಂತ ಬರ್ತಾ ಇದ್ದಾರೆ.
ಹಾಂ, ಪಾಪುಗೆ ಹಸುವಾಗೋದು ಜಾಸ್ತಿ ಅಲ್ವಾ, ಅದಕ್ಕೆ ಅವಳಿಗೆ ಅಂತ ಬಿಸ್ಕೆಟು ಮತ್ತು ಬ್ರೆಡ್ಡು ಮತ್ತು ಲಾಲಿಪಾಪ್ ಅವೆಲ್ಲ ತೊಗೊಂಡ್ವಿ, ಅವಳಿಗೆ ಏನಾದರೂ ಹಸುವು ಅಂದಾಗ ತಿನ್ನೋಕ್ಕಿರಲಿ ಅಂತ. ಸೊ ಇವಾಗ ನೋಡಿ temple ಹತ್ರ ಬಂದಿದ್ದೀವಿ. ಪಂಚಮುಖಿ ಸ್ವಾಮಿ temple ತುಂಬ ಚೆನ್ನಾಗಿದೆ ಇಲ್ಲಿ. ನಾನು ತುಂಬ ಸರಿ ಬಂದಿದ್ದೀನಿ. ನಾನು ಇದ್ರ ವೀಡಿಯೋ ಎಲ್ಲ ನಾನು ಹಳೇ ಚಾನಲಲ್ಲೂ ಕೂಡ ಶೇರ್ ಮಾಡ್ಕೊಂಡಿದ್ದೀನಿ. ಸೊ ನಾವಿವತ್ತು ಹೋಗ್ತಾ ಇದ್ದೀವಿ. ಪ್ರತಿ ಸರಿ ಕೂಡ ಆನ್ the way ಹೋಗುವಾಗ ನಮಗೆ ಇದು ಸಿಗುತ್ತೆ ದೇವಸ್ಥಾನ. ಸೊ ಅವಾಗ ಇಲ್ಲಿ ಬಂದು ನಾವು ನೋಡ್ಕೊಂಡು ಹೋಗೇ ಹೋಗ್ತೀವಿ. ತುಂಬ ಚೆನ್ನಾಗಿದೆ. ನೀವು ಕೂಡ ನಿಮ್ಮ ಫ್ಯಾಮಿಲಿ ಜೊತೆ ಒಂದು ಸಾರಿ ವಿಸಿಟ್ ಮಾಡಿ. ಇನ್ನೂ ನೋಡಿಲ್ಲ ಅಂದರೆ ಖಂಡಿತ ನೋಡಬೇಕಾಗಿರುವಂತಹ temple ಇದು, ಯಾಕಂದರೆ ಅಷ್ಟು ಅದ್ಭುತವಾಗಿದೆ.
ಸ್ವಾಮಿಗೆ ಕೈ ಮುಗಿ,
ಸೊ ಈಗ ನಾವು ಇಲ್ಲಿ ಪಾರ್ಕ್ ಮಾಡಿದ್ವಿ.
ಕೈ ಮುಗಿ ಸ್ವಾಮಿಗೆ.
ಪಾಪನ ಎತ್ಕೊಂಡಿದ್ದೀನಿ.
ನಿಮ್ಮಪ್ಪ ಕೈ ಮುಗಿತಿದ್ರು. ಕೈ ಮುಗಿ ಸ್ವಾಮಿ, ಕೈ ಮುಗಿ.
ಸೊ ಬ್ಯುಸಿ ಆಗಿಬಿಟ್ಟಿದ್ದಾರೆ ಎಲ್ಲ ಇವಾಗ ಫೋಟೋ ವಿಡಿಯೋ ಮಾಡೋದ್ರಲ್ಲಿ. ನನಗೆ ಬಂದಿದ್ದ ಶಾಕು ಯಾಕಪ್ಪ ಅಂತಂದರೆ, ನಾನು ಲಾಸ್ಟ್ ಟೈಮು ಬಂದಿದ್ದೀನಿ.
ಅಷ್ಟು ಹೊರಡೋದು.
ಲಾಸ್ಟ್ ಟೈಮ್ಗಿಂತ ಈ ಟೈಮು ಫುಲ್ಲು ಚೇಂಜಸ್ಸು, ಎಲ್ಲ ತುಂಬ ಕನ್ಸ್ಟ್ರಕ್ಷನ್ ಮಾಡ್ತಿದ್ದಾರೆ. ಇದು temple ನ ಡೆವಲಪ್ ಮಾಡ್ತಿದ್ದಾರೆ ನೋಡಿ. ಎಲ್ಲ ಇದೆಲ್ಲ ಇರಲೇ ಇಲ್ಲ, ಇವಾಗ ಎಲ್ಲ ಕಟ್ಟುತ್ತಾ ಇದ್ದಾರೆ, ಏನೇನೋ ಹೊಸ ಹೊಸದಾಗಿ ಮಾಡ್ತಾ ಇದ್ದಾರೆ. ನನಗಂತೂ ಶಾಕ್ ಆಗೋಯ್ತು. ಆಮೇಲೆ ಇಲ್ಲಿ ಸ್ವಾಮೀಜಿ ಬೇರೆ ಬಂದಿದ್ದರು, ಅವರು ತುಲಾಭಾರ ಎಲ್ಲ ಮಾಡಿಸ್ತಾಯಿದ್ರು. ಅಲ್ಲಿ ತುಂಬ ಜನ ಇದ್ದರು. ಸೊ ನಾವು ನೋಡ್ಕೊಂಡು ಹಾಗೆ ಬಂದ್ಬಿಟ್ವಿ. ಸೊ temple ಎಲ್ಲ ರೌಂಡ್ ಹಾಕ್ಕೊಂಡು ಬಂದ್ವಿ.
ಫುಲ್ ಎಷ್ಟು ಚೇಂಜ್ ಆಗ್ಬಿಟ್ಟಿದೆ ಅಲ್ಲ.
ಇಲ್ಲಿ ಮೇಯ್ನ್ ಇದೆ ನೋಡಿ ಆಂಜನೇಯ ಸ್ವಾಮಿ temple. ನಾವು ಒಳಗಡೆ ಎಲ್ಲ ವೀಡಿಯೋ ಮಾಡೋ ಹಾಗಿಲ್ಲ, ಅದಕ್ಕೆ ನಾನು ಹೊರಗಡೆಯಿಂದ ತೋರಿಸ್ದೆ. ಸೊ ಮೇಲ್ಗಡೆನೂ ಕೂಡ ಹೋಗ್ಬೋದು, ಬಟ್ ನಾವು ಹೋಗಲಿಲ್ಲ. ಇದಾದ ಮೇಲೆ ತುಂಬ ಕುದುರೆಗಳಿರ್ತವೆ ಅಲ್ಲಿ, ಕುದುರೆ ಸವಾರಿ ಮಾಡ್ಬೋದು. ಸೊ ನಾನು ಪಾಪುನ ಕುದುರೆಲಿ ಓಡಾಡಿಸ್ಬೇಕು ಅಂತ ಇಷ್ಟಪಟ್ಟೆ.
ಧೈರ್ಯವಾಗಿದ್ದಾಳೆ ಮಗಳು.
ಅದಕ್ಕೆ ನಾನು ಮೈದಾನ ಕೇಳಿ ಅವನ ಜೊತೆಗೆ ಪಾಪುನು ಕೂರಿಸಿ ಈಗ ನೋಡಿ ಕುದುರೆ ಸವಾರಿ ಮಾಡ್ತಾ ಇದ್ದಾರೆ ಇಬ್ಬರೂ. ತುಂಬ ಚೆನ್ನಾಗಿ ಅನ್ನಿಸ್ತು, ಅವಳಿಗಂತೂ ಖುಷಿ ಆಗ್ತಾಯಿತ್ತು ಕುದುರೆಯಲ್ಲಿ ಕುದುರೆ ಸವಾರಿ ಮಾಡ್ತಾಯಿದ್ದಿದ್ದು. ಸೊ ಇರಲಿ ಅಂತ ಅಂದ್ಬಿಟ್ಟು ಒಂದು ವೀಡಿಯೋ ಎಲ್ಲ ಮಾಡಿಕೊಂಡೆ. ಇದೆಲ್ಲ ಒಂಥರ ಮೆಮರಿ ಥರ ಅಲ್ವಾ. ಸೊ ನಾನು ಏನೇ ಆದರೂ ಕೂಡ ವೀಡಿಯೋ ಮಾಡ್ಕೊತೀನಿ, ಯಾಕಂದರೆ ಅದು ಒಂಥರ ಗುಡ್ ಮೆಮರಿ. ಸೊ ಯಾವಾಗೇ ಬೇಜಾರಾದಾಗೂ ನೋಡಿದ್ರೆ ನಮ್ಗೆ ಖುಷಿ ಆಗುತ್ತೆ, ಓ ಹೌದು ನಾವು ಅಲ್ಲೋಗಿದ್ವಿ, ಈ ರೀತಿ ಎಲ್ಲ ಎಂಜಾಯ್ ಮಾಡಿದ್ವಿ ಅನ್ನೋದಿರುತ್ತಲ್ವ. ಸೊ ಅದಕ್ಕೆ ಇದಾದಮೇಲೆ ಕಬ್ನಲ್ಲಿ ಕುಡ್ಕೊಂಡು ಆಮೇಲೆ ದೇವ್ರ ದರ್ಶನನೂ ಕೂಡ ಚೆನ್ನಾಗಾಯಿತು. ಸೊ ಇವಾಗ ಇಲ್ಲಿಂದ ಹೊರಡ್ತಾ ಇದ್ದೀವಿ ನಾವು. ಆನ್ the way ಹೋಗುವಾಗ ನಾನು ತೊಗೊಂಡಿರೋಂಥ ವೀಡಿಯೋ ಇದು. ಇದಾದಮೇಲೆ ನಾವು ರೀಚ್ ಆಗೋಷ್ಟೊತ್ತಲ್ಲಿ ಮಧ್ಯಾಹ್ನ ಆಯಿತು. ನಾವು ಒಂದು ಎರಡು ಗಂಟೆಗಾಗಿ ಲಂಚ್ ಮಾಡೋಣ ಅಂತ ಅಂದ್ಬಿಟ್ಟು ಅಲ್ಲೇ ಯಾವುದು ಹೋಟೆಲ್ ಸಿಗುತ್ತೋ ಅಲ್ಲಿ ನಾವು ನಿಲ್ಲಿಸಿದ್ವಿ. ಸೊ ಇಲ್ಲಿ ನಾವು ಫುಡ್ ಆರ್ಡ್ರ್ ಮಾಡಿದ್ವಿ, ಬರೋಕ್ಕೋಸ್ಕರ ವೆಯ್ಟಿಂಗು. ಒಳ್ಳೆ ಫುಡ್ಡು ಹೋಗೋ ಕಡೆ ಎಲ್ಲ ಸಿಗುತ್ತೆ ಅಂತ ಹೇಳೋಕ್ಕಾಗಲ್ಲ, ಬಟ್ ಸಿಕ್ಕಿದಾಗ ನಮಗೇನು ಬೇಕೋ ಅದನ್ನ ತಿನ್ನೋದು ಬೆಸ್ಟು. ಸೊ ನಾವಿಲ್ಲಿ ಪಾಪುಗೆ ಚಪಾತಿ ಆರ್ಡ್ರ್ ಮಾಡಿದ್ವಿ, ರೋಟಿ ಗ್ರೇವಿ ಎಲ್ಲ ಆರ್ಡ್ರ್ ಮಾಡಿದ್ದೀವಿ. ಅದೆಲ್ಲ ತಿಂದು ಎಲ್ಲ ಖಾಲಿ ಕೂಡ ಮಾಡಿದ್ದೀವಿ ನೋಡಿ.
ಎಲ್ಲ ಇವರೇ ಖಾಲಿ ಮಾಡಿರೋದು.
ಚೆನ್ನಾಗಿದ್ಯಾ ಬುಜ್ಜು? ಚೆನ್ನಾಗಿದ್ಯಾ?
ಚೆನ್ನಾಗಿದ್ಯಮ್ಮ? ಚೆನ್ನಾಗಿದ್ಯಾ? ಹ್ಞೂ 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 ಅಮ್ಮ. ಅಲ್ಲೇ ಇದೆ, ಅಲ್ಲೇ ಇದೆ.
ಅನ್ಕೊಳ್ಳ ಪೇ ಮಾಡಿದ್ದೀವಿ ನಾವು, ಸಾವಿರ ಬಿಲ್ ಕಟ್ಟಿದ್ದೀವಿ. ಪೂಜಾ ಐ ಐ
ಅಲ್ಲಿ ನೋಡು, ಅಮ್ಮ ನೋಡು ಅಲ್ಲಿ, ಅಮ್ಮ ಅಮ್ಮ ಅಲ್ಲಿ ಅಲ್ಲಿ. ಹ್ಮ್ ಹ್ಞೂ ಪಾಪು
ಪಾಪ, ಹುಷಾರು ಹುಷಾರು, ನಿಧಾನಕ್ಕೆ.
ಕೈಗಳು ಇಟ್ಕೊಂಡು ನೋಡಿ. ಹಾ, ಯಾವ್ದು?
ಬುಜ್ಜು, ಏ ಬುಜ್ಜು, ಬಿಟ್ಲು ಕೈ ಬಿಟ್ಲು.
ಹಾ, ಪಟ್ಕೊ.
ಬುಜ್ಜು
ಅಪ್ಪ ನೋಡ.
ಬುಜ್ಜು, ಓ ಇಲ್ಲಿ.
ಫ್ರೆಂಡ್ಸ್, ಇಲ್ಲಿ ಹೋಟ್ಲ್ ಹತ್ರ ನಾ ಇಲ್ಲಿ ಉಯ್ಯಾಲೆ <laughs> ಒಂದಿತ್ತು. ಸೊ ಅದು ನನಗೆ ಕಣ್ಣಿಗೆ ಬಿತ್ತು. ನಂಗೆ ತುಂಬಾ ಇಷ್ಟ ಆಗುತ್ತೆ ಉಯ್ಯಾಲೆ ಆಡಲಿ ಆಡೋಕ್ಕೆ. ಹಾಗೆ ನನ್ನ ಮಗಳು ಅಷ್ಟೇ ನೋಡಿ ಒಬ್ಬಳೇ ಕುತ್ಕೊಂಡು ಎಷ್ಟು ಚೆನ್ನಾಗಿ ಆಡ್ತಿದ್ದಾಳೆ. ನಮಗೆ ಭಯ ಆಗ್ತಾಯಿದೆ, ಆದರೂ ಆದರೂ ಅವಳು ಒಂದು ಕೈ ಬಿಟ್ಟು ಬಾಯಿ ಬೇರೆ ಮಾಡ್ತಿದ್ದಾಳೆ. ಹೆಂಗೆ ಆಡ್ತಿದ್ದಾಳೆ ನೋಡಿ, ನನಗಂತೂ ಶಾಕ್ ಆಯಿತು. ಸೊ ಈ ಕ ಇಲ್ಲಿ ಪ್ಲೇಸು ಕೂಡ ತೋರಿಸ್ತೀನಿ ನೋಡಿ ಹೇಗಿದೆ ಅಂತ ಅಂದ್ಬಿಟ್ಟು.
ಏ ಹಂಗೆ ಅದೇ ಇದಾಗೋದು, ಮುಂದಕ್ಕೆ ಬಂದ್ಬಿಡ್ತಾಳೆ.
ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಇಲ್ಲಿ ಏನಂತಾರೆ ಇದನ್ನು, ಬಾತ್ಕೋಳಿ ಅಂತಾರೋ ಕೋಳಿ ಅಂತಾರೋ ಏನೋ ಗೊತ್ತಿಲ್ಲ. ಸೊ ಫಾರ್ ಸೇಲ್ ಅಂತ ಹಾಕಿ ಇಟ್ಬಿಟ್ಟಿದ್ದಾರೆ. ಎಲ್ಲ ಚೆನ್ನಾಗಿದ್ವು ಒಂದೊಂದು ಕೂಡ. ಆದಮೇಲೆ ಇಲ್ಲಿ ಒಂದು ಸ್ವಲ್ಪ ಲುಕ್ಕಾಗಿ ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಗಿಡಗಳು ಎಲ್ಲ ಚೆನ್ನಾಗಿ ಬೆಳೆಸಿದ್ದಾರೆ. ಇಲ್ಲ ಅಲ್ಲೇ ಕೂಡ ವಾಶ್ರೂಮ್ ಕೂಡ ಇದೆ. ಸೊ ನಾನು ಎಷ್ಟೇ ಕರೆದ್ರೂ ಬರ್ತಾ ಇರಲಿಲ್ಲ, ನಾನು ಇನ್ನೊಂದು ಸ್ವಲ್ಪ ಆಡಬೇಕು ಅಂತಿದ್ದೆ. ಆಮೇಲೆ ಇನ್ನೂ ಲೇಟ್ ಆಗುತ್ತೆ ಅಂತ ಹೊರಡ್ತಾ ಇದ್ದೀವಿ ಇವಾಗ ಅಲ್ಲಿಂದ. ಮಧ್ಯಾಹ್ನ ಲಂಚು ತುಂಬಾ ಚೆನ್ನಾಗಿತ್ತು. ಇವಾಗ ನೆಕ್ಸ್ಟ್ ನಮ್ಮ ಪ್ರಯಾಣ ಎಲ್ಲಿಗೆ ಅಂತಂದರೆ beluru ಗೆ, ನಮ್ಮನೆ ದೇವರು beluru Chennakeshava ಸ್ವಾಮಿ temple ಗೆ. ಸೊ ಸುಮಾರು ಸರಿ ಬಂದುಬಿಟ್ಟಿದ್ದೀವಿ. ಸೊ ಯಾವಾಗಲೇ ಈ ರೋಡಲ್ಲಿ ಹೋದರೆ ಖಂಡಿತ ಬಂದೇ ಬರ್ತೀವಿ beluru ಗೆ. ಸೊ ಈ ಸರಿನೂ ಕೂಡ beluru ಗೆ ಬಂದಿದ್ದೀವಿ. ನಾವು ಅಂದ್ಕೊಳ್ಳೋದೇ ಇಲ್ಲ ಈ ಟೈಮ್ ಇವತ್ತು ಹೋಗೋಣ beluru ಗೆ ಅಂತ. ಎಲ್ಲಾದರೂ ಟ್ರಿಪ್ಪಿಗೆ ಹೋಗ್ತಾ ಇದ್ದಾಗ beluru ಗೆ ಹೋಗ್ತಾನೆ ಇರ್ತೀವಿ. ಹಾಗೆ ಏನಾದರೂ ಒಂದು ಸ್ಪೆಷಲ್ ಏನಾದರೂ ಇತ್ತಂದಾಗ ಆವಾಗ ಸ್ಪೆಷಲಾಗಿ ಮನೆ ದೇವ್ರಿಗೆ ಹೋಗೋಣ ಅಂತ ಅಂದ್ಬಿಟ್ಟು ಹೋಗ್ತಿದ್ವಿ. ಸೊ ಇಲ್ಲೇ ನಾವು ಕಾರ್ನ ಪಾರ್ಕ್ ಮಾಡಿ ಇವಾಗ ಹೋಗ್ತಾ ಇದ್ದೀವಿ. ನಾನು, ನನ್ನ ಹಸ್ಬೆಂಡು, ಹಿಂದೆ ನನ್ನ ಮೈದ ಮತ್ತು ಪಾಪು ಕೂಡ ಬರ್ತಾ ಇದೆ. ಆಮೇಲೆ ನನ್ನ ಹಸ್ಬೆಂಡ್ ಫ್ರೆಂಡು ಅವರು ಕೂಡ, ನಾವಿಷ್ಟು ಜನನೇ ಟ್ರಾವೆಲ್ ಮಾಡ್ಕೊಂಡು ಬರ್ತಾ ಇರೋದು. ಸೊ ನನ್ನ ಹಸ್ಬೆಂಡ್ ಇವಾಗ ಪಾಪುನ ಮೇಲ್ಗಡೆ ಎತ್ಕೊಂಡಿದ್ದಾರೆ ನೋಡಿ.
ಕಂಕಳ ಮೇಲೆ. ಅವಳಿಗಂತೂ ತುಂಬಾ ಇಷ್ಟ ಆಗ್ತಾಯಿತ್ತು ಈ ರೀತಿ ಎತ್ಕೊಂಬರ್ತಿರೋದು, ಸುತ್ತೂರ ನೋಡ್ಕೊಂಬರ್ತಿದ್ದಾಳೆ. ನನ್ನ ಹಸ್ಬೆಂಡ್ಗೂ ಈ ಥರ ಮಗುನ ಎತ್ಕೊಂಬರೋಕ್ಕೆ ತುಂಬ ಇಷ್ಟ, ನನಗೂ ತುಂಬ ಇಷ್ಟ ಆಯಿತು. ಒಂಥರ ಕ್ಯೂಟ್ ಅನಿಸುತ್ತಲ್ಲ ತಂದೆ ಮಗುನ ಈ ರೀತಿ ನೋಡೋದ್ರಿಂದ. ಇವಾಗ ನಾವು ಎಂಟ್ರೆನ್ಸ್ಗೆ ಬಂದಿದ್ದೀವಿ ಬೇಲೂರಲ್ಲಿರೋಂಥ ದೇವಸ್ಥಾನಕ್ಕೆ. ಸೊ beluru ತುಂಬ ಜನ ನೋಡಿರ್ತೀರ, ನೋಡದೇ ಇರೋರಿಗೆ ನಾನು ವಿಡಿಯೋ ತೋರಿಸ್ತೀನಿ ನೋಡಿ. ಹಳೆ ವೀಡಿಯೋಸಲ್ಲಿ ಸುಮಾರು ವೀಡಿಯೋಸ್ ಹಾಕಿದ್ದೀನಿ ಬೇಲೂರ್ದು, ನಾವು ಬಂದಾಗೆಲ್ಲ ಅದರ vlog ಹಾಕಿದ್ದೀನಿ. ಒಳಗಡೆ ಈ ರೀತಿ ಇದೆ. ಬೇಲೂರಂತೂ ತುಂಬಾ ಚೆನ್ನಾಗಿದೆ. ಅಲ್ಲಿರೋವಂತಹ ವಾಸ್ತುಶಿಲ್ಪ, ಆ ಕಲ್ಲಲ್ಲಿ ಕೆತ್ತಿರೋದು ಅವೆಲ್ಲ ತುಂಬಾ ಚೆನ್ನಾಗಿದೆ. ನನ್ನ ಪಾಪನ ಎತ್ಕೊಂಡು ಓಡಾಡಿಸ್ತಾ ಇದ್ದಾರೆ ನನ್ನ ಹಸ್ಬೆಂಡು. ಸೊ ನೋಡಿ ಎಷ್ಟು ಚೆನ್ನಾಗಿ ಡಿಸೈನ್, ಆ ಕಾಲದಲ್ಲಿ ಇಷ್ಟು ಚೆನ್ನಾಗಿ ಕೆತ್ತಿದ್ದಾರೆ ಅಂದರೆ ನಿಜವಾಗ್ಲೂ ಆಶ್ಚರ್ಯ ಪಡಬೇಕು. ತುಂಬ ಚೆನ್ನಾಗಿ ಈ ರೀತಿ ಇವಾಗ ಈ ಈ ಥರ ಕೆತ್ತಕ್ಕೆ temple ಮಾಡೋಕ್ಕೆ ಸಾಧ್ಯನೇ ಇಲ್ಲ. ತುಂಬಾ ಚೆನ್ನಾಗಿ ಬಂದಿದೆ. ಸೊ ಈಗ ನೋಡಿ ಇಲ್ಲಿ ತುಂಬ ಡೆವಲಪ್ ಆಗ್ತಾ ಇದೆ beluru ಕೂಡ. ತುಂಬ ಜನ ವಿಸಿಟ್ ಮಾಡ್ತಾರೆ ದಿನಾಗಲೂ ಕೂಡ. ಯಾರಾದರೂ ನೋಡದೇ ಇರೋರು ಖಂಡಿತ ಹೋಗಿ ಒಂದ್ಸಾರಿ ವಿಸಿಟ್ ಮಾಡಿ. ತುಂಬ ಒಳ್ಳೆ ಪ್ಲೇಸು, ತುಂಬ ಚೆನ್ನಾಗಿರುತ್ತೆ. belurಗೆ ಯಾವಾಗಲೇ ಹೋದರೂ ಕೂಡ ಪ್ರವಾಸಕ್ಕೆ ಅಂತ ಬಂದಿರ್ತಾರಲ್ಲ ಈ ಸ್ಟೂಡೆಂಟ್ಸು ಮತ್ತು ಸ್ಕೂಲ್ ಮಕ್ಕಳು ಎಲ್ಲ, ಅವ್ರನ್ನೆಲ್ಲ ನೋಡೋಕ್ಕೆ ತುಂಬ ಖುಷಿ ಆಗುತ್ತೆ. ಇಲ್ಲಿ ಪಾಪುನ ಬಿಟ್ಟಿದ್ದೀನಿ ಓಡಾಡಲಿ ಅಂತ ಅಂದ್ಬಿಟ್ಟು.
ಬುಜ್ಜ.
ಅವಳು ಸುತ್ತೂರ ನೋಡ್ತಾ ಇದ್ದಾಳೆ. ಅವಳು ಕೂಡ ಸುಮಾರು ಸರಿ ಬಂದಿದ್ದಾಳಲ್ಲ, ಅವಳಿಗೂ ಒಂಥರ ಹೊಸ ಪ್ಲೇಸ್ ಏನಲ್ಲ, ಅವಳು ಕೂಡ ತುಂಬಾ ಎಂಜಾಯ್ ಮಾಡ್ತಾ ಇದ್ದಾಳೆ.
ಓಯ್,
ಹೋಗೋ.
ಯಾವಾಗಲೂ ಇಷ್ಟು ದೂರ ಬಂದು ನಿಲ್ತಾ ಇದ್ವಿ, ಇವತ್ತು ಇನ್ನೊಂದು
ಹ್ಞೂ
ಸೊ ಇನ್ನೊಂದು ನೂರ ಇಪ್ಪತ್ತು ಹೋಗ್ಬೇಕು.
ಬುಜ್ಜ ಬಾಯಿಲಿ
ಬೇರೆ ಬುಜ್ಜು.
ಬಾಬಾ, ಎಲ್ಲೋಗ್ತಿದೀಯಾ? ಎಲ್ಲೋಗ್ತಿದೀಯ ನೀನು? ಸುಸ್ತಾಗೋಯ್ತು ಫ್ರೆಂಡ್ಸ್. ಎಷ್ಟು ಸರಿ ಬಂದಿದ್ದೀವಲ್ಲ ಮನೆ ದೇವ್ರು.
ಓನ್ಮಾ.
ಪಾ ಪಾ
ಸುತ್ತೂರ beluru temple ಈ ರೀತಿ ಕಾಣುತ್ತೆ, ತುಂಬಾ ಚೆನ್ನಾಗಿದೆ. ಸೊ ಇಲ್ಲಿ ಬಂದಾಗೆಲ್ಲ ಏನೋ ಒಂಥರ ಖುಷಿ, ಪ್ರಶಾಂತವಾಗಿರುತ್ತೆ ಮನಸ್ಸು. ಇನ್ನೂ ಅಷ್ಟು ಹೊತ್ತು ಇರಬೇಕು ಅನಿಸುತ್ತೆ ನನಗೆ. ಸೊ ಈ ಪ್ಲೇಸಿಗೆ ಬಂದರೆ ತುಂಬ ಸರಿ ನೋಡಿದರೂ ಕೂಡ ನನಗೆ ಬೋರ್ ಆಗಲ್ಲ, ಇಷ್ಟನೇ ಆಗುತ್ತೆ. ಆ ಥರ ಪ್ಲೇಸ್ ಇದೆ ಇಲ್ಲಿ, ಚೆನ್ನಾಗಿ ಅನಿಸುತ್ತೆ. ಸೊ ಇಲ್ಲಿ ಆಮೆಗಳು ತುಂಬ ಇತ್ತು. ಎಷ್ಟೊಂದು ಸರಿ ನಾನು ಆಮೆಗಳು ನೋಡೇ ಇಲ್ಲ ಸರಿಯಾಗಿ. ಈ ಸರಿ ಆಮೆಗಳು ತುಂಬಾ ಇದ್ವು. ಸೊ ಅವೆಲ್ಲ ನೋಡಿಕೊಂಡು ಬಂದ್ವಿ ನಾವು. ತುಂಬ ಸರಿ ಕಾಣಿಸಿರ್ಲಿಲ್ಲ, ಈ ಸರಿ ಮಾತ್ರ ಎಲ್ಲ ಒಂದು ಏಳೆಂಟು ಆಮೆಗಳೆಲ್ಲ ಕಾಣಿಸ್ಬಿಡ್ತು. ನಾನು ಝೂಮ್ ಹಾಕಿದ್ರೆ ಅದಕ್ಕೆ ಕಾಣಿಸ್ಲಿಲ್ಲ. ಅದಾದಮೇಲೆ ನಾನು ಒಂದು ವೀಡಿಯೋ ತೊಗೊತಾ ಇದ್ದೀನಿ. ಮೊದಲೆಲ್ಲ ನಾನು ಫೋಟೋಸು ಸೆಲ್ಫೀಸು ಜಾಸ್ತಿ ತಗೊತಾ ಇದ್ದೆ. ಇವಾಗ ಈ ಫೋಟೋ ಸೆಲ್ಫೀಸ್ ಎಲ್ಲ ತಗೊಳ್ಳೋದೇ ಇಲ್ಲ, ಏನಿದ್ರು ವೀಡಿಯೋ ಅದು ಯೂಟ್ಯೂಬ್ಗೆ ಹಾಕಬೇಕು ಅನ್ನೋ ಕಾರಣಕ್ಕೆ. ಸುತ್ತೂರ ನೋಡಿ ಪಕ್ಷಿಗಳೆಲ್ಲ ಓಡಾಡ್ತಾ ಇದ್ವು. ಈ ಟೆಂಪಲಲ್ಲಿ ಜಾಸ್ತಿ ಪಕ್ಷಿಗಳಿರ್ತವೆ, ಅದೊಂಥರ ಚೆನ್ನಾಗಿ ಕಾಣಿಸುತ್ತಲ್ವ. ಸೊ ಇವಾಗ ನಾವು ರಿಟರ್ನ್ ಬ್ಯಾಕ್ ಬರ್ತಾ ಇದ್ದೀವಿ.
ಫ್ರೆಂಡ್ಸ್, belurಲ್ಲಿ ಮನೆ ದೇವ್ರ ದರ್ಶನ ಮಾಡಿದ್ಮೇಲೆ ನೆಕ್ಸ್ಟ್ ನಾವು ಹೋಗಿದ್ದು ಧರ್ಮಸ್ಥಳಕ್ಕೆ. ಧರ್ಮಸ್ಥಳಕ್ಕೆ ಹೋಗ್ಬೇಕಂತ ತುಂಬ ದಿನದಿಂದ ಅನ್ಕೊತಾ ಇದ್ದೆ ನಾನು, ಆದರೆ ಹೋಗೋಕೆ ಆಗ್ತಾನೆ ಇರಲಿಲ್ಲ. ಯಾಕಂದರೆ ನಮ್ಮನೆ ಗೃಹ ಪ್ರವೇಶ ಆಗಿ ಇನ್ನೂ ನಲ್ವತ್ತೆಂಟು ದಿವಸ ಆಗಿರಲಿಲ್ಲ. ಆ್ಯಕ್ಚುಲಿ ಅಪ್ಪ ಅಮ್ಮ ಜೊತೆ ಎಲ್ಲರೂ ಹೋಗೋಣ ಅಂತ ಪ್ಲ್ಯಾನ್ ಹಾಕ್ಕೊಂಡ್ವಿ. ಅಮ್ಮ ಸದ್ಯಕ್ಕೆ ಆಗಲ್ಲ ಬರೋಕ್ಕೆ ಅಂದರು, ಅವ್ರಿಗೆ ಹೆಲ್ತ್ ಇಶ್ಯೂಸ್ ಇರೋದ್ರಿಂದ. ಅದಕ್ಕೆ ನಾವು ನಾವೇ ಹೋದ್ವಿ. ಇವಾಗ ನೋಡಿ ಆನ್ the way ಧರ್ಮಸ್ಥಳಕ್ಕೆ ಹೋಗ್ತಾ ಇದ್ದೀವಿ. ಘಾಟ್ ಸೆಕ್ಷನ್ ಎಲ್ಲ ಬರುತ್ತೆ. ಸೊ ನಮ್ಮವರೇ, ನನ್ನ ಹಸ್ಬೆಂಡೇ ಓಡಿಸಿದ್ರು. ಅವ್ರಿಗೆ ಅಷ್ಟೊಂದು ಘಾಟ್ ಸೆಕ್ಷನಲ್ಲೆಲ್ಲ ಓಡಿಸಿ ಅಭ್ಯಾಸ ಇಲ್ಲ, ಬಟ್ ಓ ಫಸ್ಟ್ ಟೈಮ್ ಓಡಿಸಿದ್ದಾರೆ. ತುಂಬ ಖುಷಿ ಆಯಿತು, ಚೆನ್ನಾಗಿ ಓಡಿಸಿದ್ರು ಅಂತಂದ್ಬಿಟ್ಟು. ಇಲ್ಲಿ ಕರ್ವ್ಸ್ ಜಾಸ್ತಿ ಇರುತ್ತಲ್ಲ, ಆ ಕಡೆಯಿಂದ ಗಾಡಿಗಳು ಬರ್ತಾ ಇರುತ್ತೆ. ಸೊ ಸ್ಲೋಗಿ ಹುಷಾರಾಗಿ ಓಡಿಸ್ಬೇಕು. ಇಲ್ಲಿ ಮಾತ್ರ ಸ್ಲೋಗಿ ಓಡಿಸ್ತಾಯಿದ್ರು ನನ್ನ ಹಸ್ಬೆಂಡು. ಸೊ ಖುಷಿ ಆಯಿತು. ಮೊದಲೆಲ್ಲ next last time ghat section ನಾವು ಧರ್ಮಸ್ಥಳಕ್ಕೆ ಹೋದಾಗ ನೈಟ್ ಹೋದ್ವಿ ಫ್ರೆಂಡ್ಸ್. ನೈಟಲ್ಲಿ ಏನೂ ಗೊತ್ತಾಗ್ತಾ ಇರಲಿಲ್ಲ, ಬಟ್ ಇವಾಗ ಚೆನ್ನಾಗಿ ಅನ್ನಿಸ್ತಾ ಇದೆ. ನಾವು ನೈಟ್ ಹೊತ್ತು ಬೇಡ ಘಾಟ್ ಸೆಕ್ಷನಲ್ಲಿ ಅಂತ ಅಂದ್ಬಿಟ್ಟು ನಾವು ಒಂದು ಈವ್ನಿಂಗ್ ಆಗೆ ನಾವು ಹೋದ್ವಿ. ನಾವು ಯಾರಲ್ವಾ ನೈಟೆಲ್ಲ ಓಡಿಸೋದು ತುಂಬ ಕಷ್ಟ ಆಗುತ್ತೆ. ನಾವು ನೈಟು ಓಡಿಸೇ ಇಲ್ಲ. ನಾವು ಯಾವ ನೈಟೆಲ್ಲ ರೂಮಲ್ಲಿ ಆಲ್ಟ್ ಆಗ್ತಾಯಿದ್ವಿ, ಡೇ ಎಲ್ಲ ನಾವು ಟ್ರಾವೆಲ್ ಮಾಡ್ತಾಯಿದ್ವಿ. ಸೊ ನೋಡಿ ಈವ್ನಿಂಗ್ ಆಗಿದೆ. ಇನ್ನೇನು ಧರ್ಮಸ್ಥಳನೂ ಕೂಡ ಹತ್ತತ್ರ ಬರ್ತಾ ಇದೆ. ಘಾಟ್ ಸೆಕ್ಷನಲ್ಲಿ ಅಲ್ಲಿ ವ್ಯೂ ಪಾಯಿಂಟ್ ಇದೆ ನೋಡಿ. ಸೊ ಏನಂತಾರೆ ಅದನ್ನು, ಚಾರ್ಮಾಡಿ ಘಾಟ್ ಅಂತಾರಲ್ಲ ಅಲ್ಲಿ. ಸೊ ವ್ಯೂ ಹೇಗಿದೆ ಅಂತ ತೋರಿಸ್ತೀನಿ. ನಿಜಕ್ಕೂ ತುಂಬ ಚೆನ್ನಾಗಿದ್ದಾವೆ ಬೆಟ್ಟ ಗುಡ್ಡಗಳೆಲ್ಲ. ಸೊ ನಿಮಗೂ ತೋರಿಸ್ತೀನಿ ಬನ್ನಿ ಹೇಗಿದೆ ಅಂತ. ಫ್ರೆಂಡ್ಸ್, ಇವಾಗ ನಾವು ಫುಲ್ಲು ಟಾಪ್ಗೆ ಹೋಗ್ತಾ ಇದ್ದೀವಿ. ಆ್ಯಕ್ಚುಲಿ ನನ್ನ ಹಸ್ಬೆಂಡ್ಗೆ ತುಂಬ ಹೈಟ್ ಅಂದರೆ ಆಗಲ್ಲ, ಒಂಥರ ಫೋಬಿಯಾ ಇದೆ. ಅದು ಹೈಟ್ಗೆ ಹೋದರೆ ಫುಲ್ ತಲೆ ತಿರುಗೋದು ಆ ಥರ ಆಗುತ್ತೆ. ಸೊ ಆದರೂ ಕೂಡ ಇಲ್ಲಿ ಓಡಿಸಿದ್ದಾರೆ. ನಾನು ಹೇಳ್ದೆ ವ್ಯೂ ಪಾಯಿಂಟ್ ಇದೆಯಲ್ಲ ಅಲ್ಲಿ ಬನ್ನಿ ನೋಡಿರಂತೆ ಹೇಗಿದೆ ಅಂತ ಕೇಳಿದೆ. ಹಾಗೆ ಸೆಲ್ಫಿ ಎಲ್ಲ ತೊಗೊಳ್ಳೋಣ ಬನ್ನಿ ಅಂತ ಕರೆದೆ. ಅವರು ಇಲ್ಲ ನನಗೆ ಅದು ನೋಡಿದ್ರೆ ಒಂಥರ ಆಗುತ್ತೆ, ಆಗಲ್ಲ ಅಂತ ಹೇಳಿದ್ರು. ಆದರೂ ಕೂಡ ಕಾರಿಂದನೇ ಇಳಿಯಲ್ಲ ಅಂದರು. ಆದರೂ ಕೂಡ ಕಾರಿಂದ ಇಳಿದ್ರು. ಬಟ್ ಅದು ನೋಡಿದ ತಕ್ಷಣ ಒಂಥರ ಅನಿಸ್ಬಿಡ್ತು ಅವ್ರಿಗೆ. ಆಮೇಲೆ ಮತ್ತೆ ಕಾರಲ್ಲೇ ಹೋಗಿ ಕೂತ್ಕೊಂಡ್ಬಿಟ್ರು. ಸೊ ಒಂಥರ ತಲೆ ತಿರುಗ್ದಂಗೆ ಆಗುತ್ತೆ ಅಷ್ಟು ಆಳ, ಅಷ್ಟು ಹೈಟಿಂದ ಆಳದಲ್ಲಿ ನೋಡಿದ್ರೆ ಕೆಲವ್ರಿಗಿರುತ್ತೆ. ಬಟ್ ನಾನು ಫೋರ್ಸ್ ಮಾಡೋಕ್ಕೆ ಹೋಗಿಲ್ಲ. ಆಮೇಲೆ ಸರಿ ಆಯಿತು ಅಂತ ಅಂದ್ಬಿಟ್ಟು ನಾನು ಎಂಜಾಯ್ ಮಾಡಿದೆ. ಪಾಪನ ಎತ್ಕೊಂಡಿದ್ದೆ. ಸೊ ನಾವು ವ್ಯೂವೆಲ್ಲ ನೋಡಿ ಎಂಜಾಯ್ ಮಾಡಿದ್ವಿ. ಸೊ ಹೇಗೆ ಕಾಣ್ತಿದೆ ಅಂತ ತೋರಿಸ್ತೀನಿ ಬನ್ನಿ. ಸೊ ಇವಾಗ ನಾವಿಲ್ಲಿ ವೆಹಿಕಲ್ ನಿಲ್ಲಿಸಿದ್ದೀವಿ. ಸೊ ನಾನು ವಿಡಿಯೋ ಮಾಡ್ಕೊತಾ ಇದ್ದೀನಿ ನೋಡಿ, ಸುತ್ತೂರ ಹೇಗಿದೆ ಅಂತ ನಿಮಗೆ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ನಿಜವಾಗ್ಲೂ ಒಳ್ಳೆ ವ್ಯೂ, ತುಂಬ ಚೆನ್ನಾಗಿರುತ್ತೆ ಇಲ್ಲಿಂದ ನೋಡೋಕ್ಕೆ. ಇನ್ನೂ ಈವ್ನಿಂಗ್ ಅಲ್ಲ, ಮಾರ್ನಿಂಗ್ ಟೈಮ್ ಬರಬೇಕು, ಇನ್ನೂ ತುಂಬ ಚೆನ್ನಾಗಿರುತ್ತೆ. ನಾನಂತೂ ಫುಲ್ಲು ಎಂಜಾಯ್ ಮಾಡ್ತಾಯಿದ್ದೆ. ಸೊ ನನಗೆ ಆಳ ನೋಡಿದ್ರೆ ಏನು ಭಯ ಆ ಥರ ಏನೂ ಆಗಲ್ಲ. ನಾನು ಫುಲ್ಲು ಎಷ್ಟೇ ಹೈಟ್ ಇದ್ದರೂ ಕೂಡ ಎಂಜಾಯ್ ಮಾಡ್ತೀನಿ. ಸೊ ನನ್ನ ಹಸ್ಬೆಂಡು ಕಾರಿಂದ ಇಳಿದ್ರು. ಸೊ ಅದಕ್ಕೆ ನಾನು ಆ ಥರ ಶಾಕ್ ಆದೆ. ಸೊ ಅಲ್ಲಿ ಕಾಣಿಸ್ತದೆ ನೋಡಿ, ಅಲ್ಲಿ ನೀರು ಬರ್ತಾ ಇದ್ದಾವೆ ಲೈಟಾಗಿ. ಅದ್ರ ಸೌಂಡು ಇಲ್ಲಿವರೆಗೂ ಕೇಳಿಸ್ತಾ ಇತ್ತು. ಹೆಂಗೆ ಕೇಳಿಸ್ತಾ ಇದೆ ಗೊತ್ತಾ, ಆ ಸೌಂಡಿಂದನೇ ಗೊತ್ತಾಗ್ಬಿಡುತ್ತೆ ನೀರಿದೆ ಅಂತ ಅಂದ್ಬಿಟ್ಟು. ತುಂಬ ಚೆನ್ನಾಗಿ ಅನ್ನಿಸ್ತಾ ಇತ್ತು. ಅಷ್ಟು ದೂರದಲ್ಲಿ ನೀರು ಹರಿತಾ ಇರೋದು ಇಲ್ಲಿ ಕೇಳಿಸ್ತಾ ಇದೆಯಲ್ಲ ಅಂತ ಅಂದ್ಬಿಟ್ಟು. ಸೊ ನಾನಂತೂ ಫುಲ್ ಎಂಜಾಯ್ ಮಾಡಿದ್ದೀನಿ. ಸುತ್ತೂರ ಬೆಟ್ಟಗಳು, ಆಮೇಲೆ ಆ ಬೆಟ್ಟಗಳು ಕಾಣದಿರೋಷ್ಟು ಮಂಜು, ತುಂಬ ಚೆನ್ನಾಗಿತ್ತು. ಈವ್ನಿಂಗ್ ಆ ಟೈಮಲ್ಲಿ ಹಿಂಗಿದೆ ನೋಡಿ, ಇನ್ನು ಮಾರ್ನಿಂಗ್ ಟೈಮ್ ಹೆಂಗಿರ್ಬೇಡ ಯೋಚನೆ ಮಾಡಿ, ಸಖತ್ತಾಗಿರುತ್ತೆ friends. Morning time early morning ಹೋದರೆ ತುಂಬ ಚೆನ್ನಾಗಿರುತ್ತೆ. ಸೊ ಇವಾಗ ಇನ್ನು ಹೊರಡೋ ಟೈಮು, ಹೋಗೋಣ ಅಂತ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ನನಗಂತೂ ಇನ್ನಷ್ಟು ಇನ್ನೂ ಇನ್ನೂ ಸ್ವಲ್ಪ ಹೊತ್ತು ಇಲ್ಲೇ ಇರಬೇಕು ಅನ್ನಿಸ್ತಾ ಇತ್ತು. ನನಗೆ ಅಷ್ಟೊಂದು ಖುಷಿ ಆಗ್ತಾಯಿತ್ತು ವ್ಯೂಸ್ ಎಲ್ಲ ನೋಡಿ. ಸೊ ನಾನು ಫಸ್ಟ್ ಟೈಮ್ ಈ ಥರ ಪ್ಲೇಸಲ್ಲಿ ಬಂದು ಈ ರೀತಿ ನೋಡಿರೋದು. ನಂದಿ ಹಿಲ್ಸ್ಗೆ ಹೋಗಿದ್ದೀನಿ, ಬಟ್ ನಂದಿ ಹಿಲ್ಸ್ ಅಷ್ಟೇನು ಇದಿಲ್ಲ, ಆದರೂ ಕೂಡ ಒಂಥರ ಚೆನ್ನಾಗಿದೆ. ಫುಲ್ಲು ವ್ಯೂ ಪಾಯಿಂಟು ತುಂಬ ಚೆನ್ನಾಗಿದೆ. ನನ್ನ ಮೈದ ಪಾಪನ ಎತ್ಕೊಂಡಿದ್ದಾನೆ. ಆಮೇಲೆ ನಾನು ಪಾಪನ ಎತ್ಕೊಂಡೆ, ಅವಳಿಗೆ ತೋರಿಸ್ತಾ ಇದ್ದೀನಿ ನೋಡು ಅಂತ ಅಂದ್ಬಿಟ್ಟು. ಅವಳು ಸುತ್ತೂರ ನೋಡ್ತಾ ಇದ್ದಾಳೆ ಏನು ಹಿಂಗಿದೆ ಅಂತ. ಸೊ ಇವೆಲ್ಲ ಚೆನ್ನಾಗಿರುತ್ತಲ್ಲ ಮೆಮರೀಸು. ಸೊ ಈ ರೀತಿ ವೀಡಿಯೋ ಮಾಡಿಕೊಂಡ್ರೆ ಇದು ಕೊನೆಯವರೆಗೂ ಯೂಟ್ಯೂಬಲ್ಲಿ ಹಾಗೆ ಇರುತ್ತೆ, ಯಾವಾಗ ಬೇಕಾದರೂ ನೋಡ್ಕೊಬೋದು, ಒಂಥರ ಚೆನ್ನಾಗಿರುತ್ತೆ. ಇದಾದಮೇಲೆ ನಾವು ಇಲ್ಲಿ ಆನ್ the way ಹೋಗುವಾಗ ತುಂಬ ಕತ್ಲಾಯಿತು. ಇಲ್ಲಿ ಫೇಮಸ್ ಸೋಡಾ ಸೆಂಟರ್ ಇದೆ. ಸೊ ಸೋಡಾ ಕುಡಿಯೋಣ ಅಂತ ಬಂದಿದ್ದೀವಿ. ಈ ಹೋಟ್ಲು ಫುಡ್ ತಿಂದರೆ ಫುಲ್ಲು ಗ್ಯಾಸ್ಟ್ರಿಕ್ ಆಗಿಬಿಡುತ್ತೆ. ಒಂಥರ ಹೋಟ್ಲು ಫುಡ್ ತಿಂದು ಬೇಜಾರಾಗೋಗ್ಬಿಡುತ್ತೆ ನಮಗೆ. ಯಾವತ್ತಿದ್ರೂ ಮನೆ ಊಟ ಮನೆ ಊಟನೇ. ಸೊ ಇದೇನಂದರೆ ಫುಲ್ ಜಾರ್ ಅಂತಾರೆ ಇದನ್ನು.
ಗ್ರೀನ್ ಕಲರ್ ಬರಲ್ಲ.
ಸೊ ಇದು ಒಂಥರ ಸೋಡಾ, ಟೇಸ್ಟ್ ಮಾತ್ರ ಸಖತ್ತಾಗಿತ್ತು.
ಗ್ರೀನ್ ಯಾವುದು?
ಇನ್ನೊಂದು ಮಾಡ್ಸ್ ಇನ್ನೊಂದು ಕುಡಿಯೋಣ ಅನ್ನಿಸ್ತು, ಇನ್ನೊಂದು ಗ್ಲಾಸ್ ಕುಡಿಯೋಣ ಅಂತ. ಬಟ್ ಇದೇ ಹೊಟ್ಟೆ ತುಂಬ ಹೋಗ್ಬಿಡ್ತು, ಅದಕ್ಕೆ ಕುಡ್ದಿಲ್ಲ. ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್ ನಿಜವಾಗ್ಲೂ. ಇಲ್ಲಿ ಧರ್ಮಸ್ಥಳಕ್ಕೆ ಬಂದರೆ ಇಲ್ಲಿ ಬನ್ನಿ, ಸೋಡಾ ಸೆಂಟರ್ ತುಂಬ ಚೆನ್ನಾಗಿದೆ. On the on the way ಹೋಗುವಾಗನೇ ಸಿಗುತ್ತೆ, ಸೂಪರಾಗಿತ್ತು. ಆಮೇಲೆ ಇಲ್ಲಿಂದ ನೆಕ್ಸ್ಟ್ ಹೋದ್ವಿ. ನಾನು ಆಮೇಲೆ ಮತ್ತೆ ಏನೂ ತಿಂದಿಲ್ಲ, ಅದು ಸೋಡಾ ಫ್ಲೇವರ್ ಹೊಟ್ಟೋಗ್ಬಿಡುತ್ತೆ ಅಂತ ಅಂದ್ಬಿಟ್ಟು ಏನೂ ತಿಂದಿಲ್ಲ. ಇವಾಗ ಧರ್ಮಸ್ಥಳಕ್ಕೆ ಹೋಗ್ತಾ ಇದ್ದೀವಿ. ಸೊ ನಾವು ಆನ್ಲೈನಲ್ಲೇ ಬುಕ್ ಮಾಡ್ಕೊಂಡಿದ್ವಿ. ಸೊ ಆಮೇಲೆ ಹೋದ್ಮೇಲೆ ಸಿಗಲಿಲ್ಲ ಅಂದರೆ ಕಷ್ಟ ಅಲ್ವಾ, ಅದಕ್ಕೆ ರೂಮ್ ಸಿಗಬೇಕಲ್ವಾ. ಅದಕ್ಕೆ ಫಸ್ಟೇ ನಾವು ಒಂದು ನಾಲ್ಕೈದು ದಿವಸ ಹಿಂದೆಯೇ ನಾವು ಬುಕ್ನ ರೂಮ್ ಬುಕ್ ಮಾಡ್ಕೊಂಬಿಟ್ಟಿದ್ವಿ ಫ್ರೆಂಡ್ಸ್. ರೂಮ್ ಬುಕ್ ಮಾಡ್ಕೊಂಡಿರೋ ಏನಾದರೂ ಧರ್ಮಸ್ಥಳಕ್ಕೆ ಹೋದರೆ ನಿಜವಾಗ್ಲೂ ತುಂಬ ಕಷ್ಟ. ಅಲ್ಲಿ ನೋಡಿ, ಅಲ್ಲಿ ಈ ಬಸ್ ಸ್ಟಾಪ್ ಹತ್ರ ಎಲ್ಲ ಎಷ್ಟೊಂದು ಜನ ಮಲ್ಕೊಂಡಿದ್ರು. ಸೊ ಆ ಥರ ಆಗ್ಬಿಡುತ್ತೆ ರೂಮ್ ಇಲ್ಲ ಅಂತಂದರೆ. ಅದಕ್ಕೆ ಫಸ್ಟು ರೂಮ್ ಬುಕ್ ಮಾಡ್ಕೋಬೇಕು, ಆಮೇಲೆ ಧರ್ಮಸ್ಥಳಕ್ಕೆ ಹೋಗಬೇಕು. ಸೊ ನೋಡಿ, ಇಲ್ಲಿಗೆ ಬಂದ್ವಿ ನಾವು. ಇಲ್ಲೇ ಸಹ್ಯಾದ್ರಿಯಲ್ಲೇ ನಾವು ಬುಕ್ ಮಾಡಿದ್ದು ರೂಮು. ಸೊ ನಾವು ಇಲ್ಲಿಗೆ ಬಂದಿದ್ದೀವಿ. ಇವಾಗೆಲ್ಲ ಪಾರ್ಕಿಂಗ್ ಮಾಡಿ ಲಗೇಜೆಲ್ಲ ಎತ್ಕೊಂಡು ಹೋಗ್ತಾ ಇದ್ದೀವಿ. ನೋಡಿದ್ರೆ ಎಷ್ಟು ಲಗೇಜ್ಗಳಿದ್ದಾವೆ, ನಿಜವಾಗ್ಲೂ ನಂದೇ ಜಾಸ್ತಿ ಲಗೇಜ್ ಇದ್ದಾವೆ ಅಂತ ಹೇಳ್ಬೋದು. ಸೊ ರೂಮಿಗೆ ಬಂದಿದ್ದೀವಿ. ಫುಲ್ಲು ಸುಸ್ತಾಗ್ಬಿಟ್ಟಿದೆ ಫ್ರೆಂಡ್ಸ್. ನನ್ನ ಮಗಳು ನೋಡಿ ಫ್ರೆಂಡ್ಸ್, ಬೆಡ್ ನೋಡಿದ ತಕ್ಷಣ ಮಲ್ಕೊಂಡ್ಬಿಡ್ತಾಳೆ. ಅವಳಿಗೊಂಥರ ಖುಷಿ ಬೆಡ್ ನೋಡಿದ ತಕ್ಷಣ. ನಾನು ಮಿರರ್ ನೋಡಿದ ತಕ್ಷಣ ನಾನು ಮಿರರ್ ಮುಂದೆ ಹೋಗಿ ನಿಂತ್ಕೊಂಬಿಟ್ಟೆ. ಸೊ ಆಮೇಲೆ ಈವ್ನಿಂಗು
ಏನಮ್ಮ ಅದು ಕೈಯಲ್ಲಿ? ಎಲ್ಲಿಗೆ ಹೋಗ್ತಿದ್ಯಾ? ಬಾ ಹೋಗೋಣ.
ಫ್ರೆಂಡ್ಸ್,
ಏಯ್ ಏಯ್ ಏಯ್.
ಹಾಯ್ ಫ್ರೆಂಡ್ಸ್, ಇವಾಗ ನಾವು ಧರ್ಮಸ್ಥಳಕ್ಕೆ ಬಂದಿದ್ದೀವಿ. ಸೊ ಇಲ್ಲಿ ಸಹ್ಯಾದ್ರಿ ಅನ್ನೋ ಲಾಡ್ಜಿಗೆ ಬಂದಿದ್ದೀವಿ. ಸೆವೆನ್ ತರ್ಟಿ ಹಾಗೆ ನಾವು ಬಂದ್ವಿ. ಸೊ ಇವತ್ತು ಇಲ್ಲೇ ಹಾಲ್ಟ್ ಮಾಡಿ ನಾಳೆ ದರ್ಶನಕ್ಕೆ ಹೋಗ್ತೀವಿ. ಇವಾಗ ಊಟಕ್ಕೆ ಹೋಗೋಣ ಅಂತ ಅಂದ್ಬಿಟ್ಟು ಇವಾಗ ರೆಡಿಯಾಗಿ ಹೋಗ್ತಾ ಇದ್ದೀವಿ. ಸೊ ಪಾಪುಗೆ ಸಿರ್ಲಾಕ್ ಕೊಡೋಣ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಊಟ ಏನಿರುತ್ತೆ? ಮೀಲ್ಸೇನಾ?
ಹ್ಞೂ, ಅಷ್ಟೇ.
ಮೀಲ್ಸ್ ಅಷ್ಟೇ. ಇನ್ನೂ ಲೇಟ್ ಆಗೋದ್ರೆ ಅದು ಇರಲ್ಲ. ಸೊ ಬೇಗ ಬೇಗ ಊಟಕ್ಕೆ ಹೋಗಬೇಕು. ಸೊ ಬನ್ನಿ, ಹೋಟ್ಲ್ ಹೇಗಿದೆ ಅಂತ ತೋರಿಸ್ತೇನೆ ನಿಮಗೆ. ಏನು ಭಯ ಅನಿಸ್ತಾ ಇಲ್ವಾ ಇವಾಗ?
ಇತ್ತು ಕೆಳಗಡೆ.
ಫ್ಲೈಟಲ್ಲಾದರೆ ಹಿಂಗೆ ಇರುತ್ತೆ ಸೇಮ್. ಹೋಟ್ಲಲ್ಲಿ ಸಿಂಪಲ್ಲಾಗಿ ಊಟ ಆರ್ಡ್ರ್ ಮಾಡಿಕೊಂಡು ಊಟ ಮಾಡಿದ್ವಿ. ಇದು ಪಾಪುಗೆ ಸೆರ್ಲ್ಯಾಕ್ ಮಾಡಿಕೊಟ್ಟೆ, ಅವಳು ತಿನ್ನಲಿ ಅಂತ ಅಂದ್ಬಿಟ್ಟು. ಹಾಗೆ ಒಂಚೂರು ರವೆ ಪಾಯಸ ಇತ್ತು, ಅದು ತಿನ್ನಿಸಿದೆ, ಆದರೆ ಅವಳು ತಿನ್ನಲಿಲ್ಲ. ಈಗ ಬಿಲ್ ಮಾಡಿಸ್ತಾ ಇದ್ದಾರೆ ಫ್ರೆಂಡ್ಸ್. ಇಲ್ಲಿಗೆ ನಾವು ಊಟ ಮಾಡಿ ಹೋಗಿ ಮಲ್ಕೊಂಡಿದ್ದಷ್ಟೇ, ಸುಸ್ತಾಗೋಗಿತ್ತು. ಸೊ ಮತ್ತೆ ನಾನು vlog ನ ಕಂಟಿನ್ಯೂ ಮಾಡ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thanks for watching. Bye everyone.